ನಮಸ್ಕಾರ, ನಾನು ಡಾಕ್ಟರ್ ಸಮರ್ಥರಾವ್, ಅಮೃತ ಆಯುರ್ವೇದಿಕ್ ಸೆಂಟ್ರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ನಾವು ಈ ಪೈಲ್ಸ್ ಅಥವಾ ಹ್ಯಾಮ್ರಾಯ್ಡ್ಸ್, ನಮ್ಮ ಸಂಸ್ಕೃತದಲ್ಲಿ ಇದನ್ನು ಅರ್ಷಸ್ ಅಂತ ಕರಿತೀವಿ. ಈ ಅರ್ಷಸ್ ಕಾಯಿಲೆಗೆ ಮೂಲನೇ ಡೈಜೆಷನ್ನು. ಸರಿಗೆ ನಾವು ತಿಂದೇ ಇದ್ದರೆ, ಸರಿ ಆಹಾರ ತಪ್ಪಾಗಿ ಆಹಾರ ಸೇವನೆ ಮಾಡಿದ್ರೆ ಇದು ಆಹಾರ ಹೋಗಿ ಸರಿ ಪಚನೆ ಆಗದೆ ಸರಿಗೆ ಪೈಲ್ಸ್ ಆಗಿ ಆಗತ್ತೆ. ಈ ಸಮಸ್ಯೆ ಸಾಕಷ್ಟು ವೆರೈಟಿಯಲ್ಲಿದೆ. ವಾತಜ, ಪಿತ್ತಜ, ಕಫಜ ಅರ್ಷಸ್ಸು, ಸನ್ನಿಪಾತಜ, ರಕ್ತಜ, ಸಹಜ ಅಂತ ಇಷ್ಟು ವೆರೈಟಿಗಳಿವೆ. ಈ ಮೊನ್ನೆ ಒಂದ್ಸಲಿ ಒಂದು ಪೇಷಂಟು ಬಂದಿದ್ದರು, ಮಿಡ್ಲ್ ಏಜ್ಡು. ಅವರು, ಡಾಕ್ಟ್ರೇ ನನಗೆ ಸಿಕ್ಕಾಪಟ್ಟೆ ಮೋಷನ್ ಹೋಗೋ ಜಾಗದಲ್ಲಿ ನೋವು, ಟಾಯ್ಲೆಟ್ ಆಗಿದ್ಮೇಲಂತೂ ವಿಪರೀತ ನೋವು, ಕೆಲವು ಸಲ ರಕ್ತನೂ ಬೀಳತ್ತೆ ಅಂತ ತಿಳಿಸಿದ್ರು. ಈ ವ್ಯಕ್ತಿದು ಪಾಪ ಸಮಸ್ಯೆ ಏನು ಅಂದರೆ ಅಲ್ಲಿ ಹ್ಯಾಮ್ರಾಯ್ಡ್ಸ್ ಆಗಿದೆ, ಪೈಲ್ಸ್ ಆಗಿದೆ. ಇರಬರ ಡಾಕ್ಟ್ರುಗಳನ್ನೆಲ್ಲ ಮೀಟ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಸಿಸ್ಟಮ್ ಅಲೋಪತಿ ಅಂತ ಸರ್ಜರಿ ಕೂಡ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಅಂದ್ರೇನು ಮತ್ತೆ ಬರ್ತಾ ಇದೆ. ಇಂಥ ಸಿಚುಯೇಷನಲ್ಲಿ ಆಯುರ್ವೇದ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಬೋದು. ಇವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಚೆನ್ನಾಗಿ ಬರದೇ ಇರಂಗೆ ಆಯುರ್ವೇದ ನೋಡ್ಕೊಳತ್ತೆ. ರೂಟ್ ಕಾಸಿಂದ ಪೈಲ್ಸ್ಗೆ ಸಮಸ್ಯೆ ಆಯುರ್ವೇದದಲ್ಲೇ ಇದೆ. ಸ್ವಲ್ಪ ಟೈಮ್ ತಗೊಳತ್ತೆ, ಆದರೆ ರೂಟ್ ಕಾಸಿಂದ ನಾವು ಔಷಧಿಗಳು ಕೊಡ್ತೀವಿ, ಪ್ಲಸ್ ನಮ್ಮದು ರೆಗ್ಯುಲರ್ ಪ್ರೊಸೀಜರ್ಸ್ಗಳೆಲ್ಲ ಇರುತ್ತೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಚೆನ್ನಾಗಿ ಪೈಲ್ಸ್ನ ಕಂಟ್ರೋಲ್ ಮಾಡ್ಬೋದು. ಈ ಸಂಚಿಕೆಯಲ್ಲಿ ನಾನು ನೀವು ಯಾವ್ಯಾವ ಆಹಾರ ವಿಹಾರ ಮಾಡಕೂಡ್ದು, ಪೈಲ್ಸ್ ಬಂದರೆ ಯಾವ್ದು ಮಾಡಬಾರ್ದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಮೊದಲನೇದು, ನೀವು ಮಾಂಸಾಹಾರಿಗಳಾಗಿದ್ದರೆ ಮಾಂಸ ತಿನ್ನೋದನ್ನು ಬಿಟ್ಬಿಡಬೇಕು. ಮಾಂಸ ತಿಂದಾಗೆಲ್ಲ ನಿಮ್ಮ ಪೈಲ್ಸು, ಹ್ಯಾಮ್ರಾಯ್ಡ್ಸು, ಅರ್ಷಸ್ ಪ್ರಾಬ್ಲಮ್ ಜಾಸ್ತಿ ಆಗತ್ತೆ. ಯಾಕಂದರೆ ತುಂಬ ಹೆವಿ ಡೈಜೆಷನ್ಗೆ ಒಂದು ದೊಡ್ಡ ಮೂಲ ಕಾರಣ ಮಾಂಸ ಸೇವನೆ ಮಾಡೋದು. ನೀವು ತಿನ್ನಲೇಬೇಕು ಅಂತ ಏನಾರ ಇತ್ತು ಅಂದರೆ ಅದಕ್ಕೆ ತರಕಾರಿಗಳು ಚೆನ್ನಾಗಿ ತಿನ್ನಿ. ಎರಡನೇದು, ಎಳ್ಳೆಣ್ಣೆಯಲ್ಲಿ ಉಪಯೋಗಿಸೋ ಪದಾರ್ಥಗಳು. ನಮ್ಮ ದೇಶದಲ್ಲಿ ತಮಿಳುನಾಡು ಪ್ರಾಂತದಲ್ಲಿ ಜಾಸ್ತಿ ಎಳ್ಳೆಣ್ಣೆ ಉಪಯೋಗಿಸ್ತಾರೆ ಎಲ್ಲ ಆಹಾರದಲ್ಲಿ. ಈ ಎಳ್ಳೆಣ್ಣೆ ಜಾಸ್ತಿ ಸೇವನೆ ಮಾಡೋದ್ರಿಂದನೂ ಕೂಡ ಪೈಲ್ಸ್ ಸಮಸ್ಯೆ ಜಾಸ್ತಿ ಆಗತ್ತೆ. ಎಳ್ಳಲ್ಲಿ ಕರ್ದಿರೋ ಪದಾರ್ಥಗಳ ಸೇವನೆ ಮಾಡೋದು ಒಳ್ಳೆಯದಲ್ಲ. ನೆಕ್ಸ್ಟ್ ಏನು ಅಂದರೆ, ಎಣ್ಣೆಯಲ್ಲಿ ತುಂಬ ಕರ್ದಿ ಕರ್ದಿರೋ ಪದಾರ್ಥ ತಿಂದಿ ತಿನ್ನೋದ್ರಿಂದನೂ ಪೈಲ್ಸ್ ಸಮಸ್ಯೆ ಎಗ್ರಿವೇಷನ್ ಆಗತ್ತೆ, ಜಾಸ್ತಿ ಆಗತ್ತೆ. ಪೂರಿ, ಚೋಲೆ ಭಟೂರೆಗಳು, ಚೆನ್ನಾಗಿ ಎಣ್ಣೆ ಹಾಕಿ ದೋಸೆಗಳು, ವಡೆಗಳು, ಬಜ್ಜಿ, ಬೋಂಡಗಳು ಇವು ಸೇವನೆ ಮಾಡೋದ್ರಿಂದ, ಎಣ್ಣೆಯಲ್ಲಿ ಕರ್ದಿರೋದು ಜಾಸ್ತಿ ಸೇವನೆ ಮಾಡೋದ್ರಿಂದಾಗಲೂ ಕೂಡ ಪೈಲ್ಸ್ ಪ್ರಾಬ್ಲಮ್ ಬರತ್ತೆ ಹಾಗೂ ಜಾಸ್ತಿ ಆಗತ್ತೆ.
ಇನ್ನೊಂದು ಮೊಸರು. ಡಾಕ್ಟ್ರೇ ನಾನು ಮೊಸರು ತಿಂತೀನಿ, ಮೊಸರು ತಿನ್ನೋದ್ರಿಂದ ತಂಪಂತ ಅನ್ಸುತ್ತೆ, ಪೈಲ್ಸಿಗೆ ಪ್ರಾಬ್ಲಮ್ ಸಾಲ್ವ್ ಆಗಬಹುದು, ಅದಕ್ಕೆ ಮೊಸರನ್ನಾನೇ ತಿಂತಾ ಇದ್ದೀನಿ, ಆದರೆ ಪೈಲ್ಸ್ ಜಾಸ್ತಿನೇ ಆಗ್ತಾ ಇದೆ ಅಂತ ಹೇಳ್ತಾರೆ. ಮೊಸರು ಗುರು ಆಹಾರ, ಟೈಮ್ ತುಂಬ ತಗೊಳುತ್ತೆ ಡೈಜೆಷನ್ ಮಾಡೋದಕ್ಕೆ. ಇದು ಒಂದು ದೊಡ್ಡ ಕಾರಣ ಪೈಲ್ಸ್ ಪ್ರಾಬ್ಲಮ್ಗೆ. ಮೊಸರು ಬಿಟ್ಟುಬಿಡಿ, ಮೊಸರು ತಿನ್ನೋದು ಬಿಟ್ಟುಬಿಡಿ. ನಿಮಗೆ ಪೈಲ್ಸ್ ಇತ್ತು, ಹ್ಯಾಮ್ರಾಯ್ಡ್ಸ್ ಇತ್ತು ಅಂದರೆ ಮೊಸರು ತಿನ್ನಬೇಡಿ. ತುಂಬ ಹೆವಿಯಾಗಿರೋ ಐಟಮ್ಸು, ಕರ್ದಿರೋದು, ಮೈದಾ ಐಟಮ್ಸು, ಉದ್ದಿನ ಐಟಮ್ಸು, ಮಾಂಸಾಹಾರಗಳು ಯಾವುದು ತುಂಬ ಹೆವಿಯಾಗಿರುತ್ತೆ ಡೈಜೆಷನ್ಗೆ, ಅವು ತಿಂದಾಗಲೂ ಕೂಡ ಈ ಹೆವಿ ಐಟಮ್ಸು ಪಚನೆಯಾಗಿ ಕೆಳಗಿನ ಭಾಗಕ್ಕೆ ಹೋಗೋವಾಗ ಅಲ್ಲಿ ಪ್ರೆಷರ್ ಹಾಕಿ ಈ ಪೈಲ್ಸ್ ಮಾ ಪೈಲ್ಸ್ ಪ್ರಾಬ್ಲಮ್ಮು ಜಾಸ್ತಿ ಆಗುತ್ತೆ. ನೀವು ತುಂಬ ಕಡೆ ಪ್ರಯಾಣ ಮಾಡೋದು ಕೂಡ ಒಂದು ದೊಡ್ಡ ಕಾರಣ. ಇತ್ತೀಚೆಗೆ ಒಂದು ಲೇಡಿ ಪೇಷಂಟಿಗೆ ನಾನು ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರೆ, ಅವರು ಒಂದು ಎರಡು ದಿವಸ ಅಂತ ಕಾರಲ್ಲಿ ಟ್ರಿಪ್ ಹೋದರು. ಟ್ರಿಪ್ಪಿಗೆ ಹೋದಾಗ ಟ್ರಿಪ್ಪಿಂದ ಬರ್ತಾ ಇರಂಗೆ ಡಾಕ್ಟ್ರೇ ವಾಪಸ್ ಬಂದ್ಬಿಟ್ಟಿದೆ ನಂದು ಪೈಲ್ಸ್ ಪ್ರಾಬ್ಲಮ್ಮು ಅಂತ. ಯಾತಕ್ಕಂದರೆ ತುಂಬ ಹೊತ್ತು ಕೂತ್ಕೊಂಡು ಪ್ರಯಾಣ ಮಾಡೋದು ಕೂಡ ಪೈಲ್ಸ್ ಪ್ರಾಬ್ಲಮ್ ಜಾಸ್ತಿ ಮಾಡುತ್ತೆ. ಆಫೀಸಲ್ಲಿ ಟೂ ವೀಲರ್ ಓಡಿಸ್ಕೊಂಡು ಹೋದರೆ ಇನ್ನೂ ಜಾಸ್ತಿ ಪ್ರೆಷರ್ ಬೀಳುತ್ತೆ ಕೆಳಗಡೆ. ಸೊ ಟ್ರಾವೆಲಿಂಗು ಜಾಸ್ತಿ ಮಾಡಕೂಡ್ದು. ಟ್ರಾವೆಲಿಂಗ್ ಅನಾವಶ್ಯಕವಾಗಿ ಮಾಡಲೇಬೇಕು ಅಂದರೆ ಬ್ರೇಕ್ಸ್ ತಗೊಳ್ಳಿ. ಕೆಳಗಡೆ ಈ ಕತ್ತಿಗೆ ಹಾಕೋ ಕಾಲರ್ದು ಸಾಫ್ಟಾಗಿರೋದು ಪಿಲ್ಲೋನ ಕೆಳಗಡೆ ಉಪಯೋಗಿಸ್ಕೊಳ್ಳಿ. ನಿಮ್ಮ ಆ ಏರಿಯಾ ಮೇಲೆ ಪ್ರೆಷರ್ ಬೀಳದೆ ಇರಂಗೆ ನೋಡ್ಕೊಳ್ಳಿ. ಮದ್ಯಪಾನ ಸೇವನೆ, ಸ್ಮೋಕಿಂಗ್ ಏನಾರ ಮಾಡ್ತಾ ಇದ್ರೆ ಅದು ಒಂದು ದೊಡ್ಡ ಕಾರಣ ಪೈಲ್ಸ್ ಪ್ರಾಬ್ಲಮ್ಗೆ, ಬಿಟ್ಬಿಡಿ. ಹುಡುಗರು ಈ Saturday weekend boys party, office party ಅಂತ ಹೋಗಿ ಕುಡಿತಾರೆ, ಸಿಗರೇಟ್ ಸೇದ್ತಾರೆ, ಇದೆಲ್ಲ ಮಾಡಿಬಿಟ್ರೆ ಪೈಲ್ಸ್ ಪ್ರಾಬ್ಲಮ್ ಜಾಸ್ತಿ ಆಗತ್ತೆ. ಪೈಲ್ಸ್ ಪ್ರಾಬ್ಲಮ್ ಅಗ್ರಿವೇಷನ್ ಆದಾಗ ಮೈಥುನ ಕೂಡ ಮಾಡಕೂಡ್ದು. ಮೈಥುನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗತ್ತೆ, ಆ ಏರಿಯಾ ಎಲ್ಲ ಹತ್ತಿರ ಇದೆ. ಆದಾಗ ಏನಾಗತ್ತೆ, ಅಲ್ಲಿರೋ ನಿಮ್ಮ ರಕ್ತನಾಳಗಳು ಕೂಡ ರಕ್ತ ರಕ್ತ ಸಂಚಾರಣೆ ಜಾಸ್ತಿಯಾಗಿ ಪೈಲ್ಸ್ ಮಾಸ್ಗಳು ಇನ್ನೂ ಊದ್ಕೊಳ್ಳತ್ತೆ, ನೋವು ಜಾಸ್ತಿ ಆಗತ್ತೆ. ಬಿಸಿಲಲ್ಲಿ ಓಡಾಡೋದು, ಬಿಸಿಲು ರೂಮಲ್ಲಿ ಕೂತ್ಕೊಂಡಿರೋದು, ಈ ನಿಮ್ಮ ಗಾಡಿ ಬಿಸಿಯಾಗಿರುತ್ತೆ, ಬಿಸಿಲಲ್ಲಿ ನಿಂತ್ಕೊಂಡಿದ್ ಅದ್ರ ಮೇಲೆ ಕೂತ್ಕೊಳ್ಳೋದು, ಬಿಸಿಲಲ್ಲಿ ಓಡಾಡೋದು, ಇದು ಕೂಡ ಪೈಲ್ಸ್ ಜಾಸ್ತಿ ಆಗತ್ತೆ. ಲಾಸ್ಟ್ ಎರಡು ಏನು ಹೇಳ್ತೀನಿ ಅಂದರೆ, ಹುಳಿ ಖಾರ ದಯವಿಟ್ಟು ಜಾಸ್ತಿ ಸೇವನೆ ಮಾಡಬೇಡಿ. ಹುಳಿ ಖಾರ ನೀವೇನಾರ ಜಾಸ್ತಿ ಸೇವನೆ ಮಾಡಿದ್ರಿ ಅಂದರೆ ಪೈಲ್ಸು ಸ್ವಲ್ಪ ಜಾಸ್ತಿ ಆಗತ್ತೆ. ಸೊ ಖಾರ, ಮೆಣಸಿನ್ಕಾಯಿಗಳು, ತುಂಬ ಹುಳಿಯಾಗಿರೋದು, ಇದು ಮಸಾಲ ಹಾಕಿರೋದು ಎಲ್ಲ ದಯವಿಟ್ಟು ಸೇವನೆ ಮಾಡೋಕ್ಕೆ ಹೋಗಬೇಡಿ ನಿಮ್ಗೆ ಪೈಲ್ಸ್ ಇದ್ದರೆ. ಕೊನೆಯದಾಗಿ ಹೇಳೋದೇನು ಅಂದರೆ, ನಿಮ್ಮ ಮಲಮೂತ್ರಗಳು ಅರ್ಜೆಂಟ್ ಆಯಿತು ಅಂದರೆ ತಡೆದಿಡ್ಕೊಳ್ಳೋದು. ನನಗೆ ಮೀಟಿಂಗ್ ಇದೆ, ನಾನು ಮೀಟಿಂಗ್ ಮುಗ್ದಿದ ಮೇಲೆ ಹೋಗ್ತೀನಿ, ನನಗೆ ಅವಸರ ಆಗ್ತದೆ ಅಂದ್ರೂ ತಡೆಯೋಕ್ಕಾಗತ್ತೆ, ತಡ್ಕೊಂಡು ಹಿಡ್ಕೊತೀನಿ, ನನಗೆ ಬೇರೆ ಏನೋ ಇಂಪಾರ್ಟೆಂಟ್ ಇದೆ ಆಮೇಲೆ ಹೋಗ್ತೀನಿ. ಕೆಲಸದ ಒತ್ತಡದಿಂದ ಸುಮಾರು ಜನ ಈ ಸ್ಟುಡಿಯೋಲ್ಲಿ ಪಾಪ ಕೆಲಸ ಮಾಡೋರು, ಕ್ಯಾಮ್ರಾಮನ್ ಇರಲಿ ಅಥವಾ ರೆಗ್ಯುಲರ್, ಯಾಕಂದರೆ ಶೂಟಿಂಗ್ ನಡೀತಾ ಇರುತ್ತೆ. ಜರ್ನಲಿಸ್ಟ್ಗೆ ತುಂಬ ಪ್ರಾಬ್ಲಮ್ ಇದು ಜಾಸ್ತಿ, ಯಾಕಂದರೆ ಅವರು ಸತತವಾಗಿ ನಿಂತ್ಕೊಂಡಿರ್ತಾರೆ ಪಾಪ, ಟಾಯ್ಲೆಟ್ ಹೋಗೋ ಅವಶ ಅವಕಾಶಗಳು ಕಮ್ಮಿ ಇರುತ್ತೆ. ಸೊ ಇಂಥದ್ದಲ್ಲಿ ಇನ್ನೊಬ್ಬರನ್ನ ಇಟ್ಕೊಂಡು ಅದನ್ನು ಅಟ್ಲೀಸ್ಟ್ ಮಲಮೂತ್ರ ವಿಸರ್ಜನೆಗಳು ತಡಿಬಾರ್ದು. ಇದು ತಡೆಯೋದ್ರಿಂದಾನೇ ದೊಡ್ಡ ಮೂಲ ಕಾರಣ ಮೂಲವ್ಯಾಧಿಗೆ. ಈ ಸಂಚಿಕೆಯಲ್ಲಿ ನಾನು ಏನೇನು ಮಾಡಬಾರ್ದು, ಪೈಲ್ಸ್ ಪ್ರಾಬ್ಲಮ್ ಹ್ಯಾಮ್ರಾಯ್ಡ್ಸ್ ಇದೆ ಅಂತ ಹೇಳಿದೆ. ಮುಂದಿನ ಸಂಚಿಕೆಯಲ್ಲಿ ಏನೇನು ಆಹಾರ ವಿಹಾರಗಳು ಮಾಡೋದ್ರಿಂದ ಪೈಲ್ಸ್ ಪ್ರಾಬ್ಲಮ್ ವಾಸಿಯಾಗತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.